ಮಾಗೋಡು ಆಲೆಮನೆ ಹಬ್ಬದ ಕೆಲವು ದೃಶ್ಯಗಳು. ಆಲೆಮನೆ ಹಬ್ಬ, ಜನರ ಸನ್ನಣಿ, ಎಂಟು ಹತ್ತು ಸಾವಿರ ಜನರ ನಿರೀಕ್ಷೆ. ಇದು ಎದುರುಗಡೆಯ ಕಮಾನು. ಇದು ಕಮಾನು, ಸ್ವಾಗತ ಕಮಾನು.
ಈಗ ವೇದಿಕೆ ಮೇಲೆ ಮಕ್ಕಳ ಕಾರ್ಯಕ್ರಮ ನಡೆಯಲಿದೆ.
ಎದುರುಗಡೆ ಈಶ್ವರಲಿಂಗದಲ್ಲಿ
ಮೊದಲನೇದಾಗಿ ಸನ್ನಿಧಿ ಹೆಗಡೆಯವರಿಂದ ಒಂದು ಡ್ಯಾನ್ಸ್.
ಸ್ವಾಗತ. ವೇದಿಕೆಯ ಕಾರ್ಯಕ್ರಮವೂ ನಡೆಸ್ತಿದ್ದಾರೆ. ಕೊಡೆಗಳು ಕೊಡೆಗಳು ಇದು ಎಲ್ಲ ಮಿಷನರಿಗಳು ಮಾರಾಟಕ್ಕೆ ಬಂದಿವೆ.
ಅದೇ ಅರ್ಜೆಂಟ್ ಅರ್ಜೆಂಟ್ ಅಂತ ಎಲ್ಲ ಇದ್ದೇಳಿ. ಇದು ಎಂತ ಮಾಡು ಗಾಡಿ ವಯ್ಯ? ಅಡಿಕೆ ಸೋಲು ಇದು ಅಲ್ಲ.
ಅಲ್ಲ ಅಲ್ಲ, ಇದು ಸ್ವಾಂಗೆಯ ಸ್ವಾಂಗೆ ಇದೆಲ್ಲ ಪುಡಿ ಮಾಡೋದು,
ಹಾಂ ಹಾಂ
ತೆಂಗಿನ ತೆಂಗಿನ ಗರಿ ಸೊಪ್ಪು.
ಪುಡಿ ಮಾಡಿ ಎಲ್ಲ ತೋಟಕ್ಕೆ ಗೊಬ್ಬರ ಲೆಕ್ಕ ಮಾಡೋದು.
ಹ್ಞೂ. ಸನ್ನಿಧಿ ಹೆಗಡೆಯವರಿಂದ ಭರತನಾಟ್ಯ ಸ್ವಲ್ಪ ನೋಡೋಣ. ವೇದಿಕೆಯಲ್ಲಿ ಕಾರ್ಯಕ್ರಮ ಸಾಂಸ್ಕೃತಿಕ. ಇದು ಜೋನಿ ಬೆಲ್ಲ. ಜೋನಿ ಬೆಲ್ಲದರ ರೇಟು ಹೀಗಿದೆ. ಎಂಟುನೂರು ಗ್ರಾಮಿಗೆ ನೂರು ರೂಪಾಯಿ, ಒಂದು ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ, ಆರು ಕೆ ಜಿಗೆ ಆರುನೂರೈವತ್ತು. ಹುಬ್ಳಿ ತಂಡದವರಿಂದ ಡೊಳ್ಳು ಕುಣಿತ. ಹೊಸೂರು, ಹುಬ್ಳಿ ಹೊಸೂರು ಇವರಿಂದ ಡೊಳ್ಳು ಕುಣಿತದ ದೃಶ್ಯ.
ಹೌದು, ಹೌದಾ? ಓಹೋ, ಹುಬ್ಳಿ. ಹಾಂ, ಹೌದಲ್ಲ. ಈಗ ಕಬ್ಬಿನ ಹಾಲು, ಮಿರ್ಚಿ ಹಾಗೂ ಖಾರ ಎಲ್ಲ ವಿತರಣೆ. ನಾಲ್ಕೈದು ಕೌಂಟ್ರುಗಳಿವೆ. ಫ್ರೀಯಾಗಿ ಕಬ್ಬಿನ ಹಾಲು ವಿತರಣೆ. ಮಂಡಕ್ಕಿ, ಮಿರ್ಚಿ. ಬೇರೆ ಬೇರೆ ಊರುಗಳಿಂದ ಬಂದಂತಹ ಜನರಿಗೆ ಕಬ್ಬಿನ ಹಾಲು ವಿತರಣೆ. ಕಬ್ಬಿನ ಹಾಲನ್ನು ಬಾಟಲಿಯಲ್ಲಿ ತುಂಬಿಕೊಡುವುದು. ಅದು ಮನೆಗೆ ತೆಗೆದುಕೊಂಡು ಹೋಗಲು ಒಂದು ಲೀಟರ್ಗೆ ಐವತ್ತು ರೂಪಾಯಿ. ಇದು ಕಬ್ಬಿನ ಹಾಲನ್ನು ಮನೆಗೆ ತೆಗೆದುಕೊಂಡು ಹೋಗಲು ನಿಂತಿರುವರ ಸಾಲುಗಳು. ಸ್ವಯಂ ಸೇವಕರು, ಊರಿನವರು ಹಾಲನ್ನು ತುಂಬಿಕೊಡ್ತಾ ಇದ್ದಾರೆ. ಓ ಕಬ್ಬಿನ ಹಾಲು, ಕಬ್ಬಿನ ಹೊರುವ ಗಾಡಿ, ಟ್ರಕ್ಕಿನೊಳಗೆ ಕಬ್ಬು ಬಂದಿದೆ. ಅದನ್ನು ಮೂರು ಗಾಣಗಳಿವೆ ಇವು, ಮೂರು ಗಾಣ ಹಾಲು ಮಾಡಿಕೊಡ್ತಾ ಇದ್ದಾರೆ ಇವರೆಲ್ಲ. ಹೌದು ಹೌದು. ವೇದಿಕೆಯ ಮೇಲೆ ಊರಿನ ಗಣ್ಯರು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ಪಟಾಕಿ ಹೊಡೆತ. ಜನರಿಗೆ ಮನೋರಂಜನೆ ಸಲುವಾಗಿ ಪಟಾಕಿ ಹೊಡೆಯುವುದು.
ಹಾಲನ್ನ ತಾವೆಲ್ಲರೂ ಸವಿಯಬೇಕು. ಈ ಆತಿಥ್ಯವನ್ನ ಸ್ವೀಕರಿಸಿದಾಗ ಮಾತ್ರ ನಮ್ಮ ಒಂದು ಕಾರ್ಯಕ್ರಮ ಪರಿಪೂರ್ಣ ಆಗ್ತದೆ ಅಂತ ಹೇಳ್ತಾ ನಮ್ಮ ಗೌಡ್ರಿಗೆ ದಯವಿಟ್ಟು ಬಂದು ಕಬ್ಬಿನ ಹಾಲನ್ನು ಸ್ವೀಕರಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಹಾ, ದಯವಿಟ್ಟು ಬನ್ನಿ, ಮೇಲೆ ಬನ್ನಿ.
ಪಟಾಕಿ ಮನೋರಂಜನೆಗಾಗಿ ಪಟಾಕಿಗಳು. ಕಬ್ಬಿನ ಹಾಲಿನ ಹಬ್ಬ, ಪಟಾಕಿಯ.